ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗುಂಡಲ್ಲಿ ರುಬ್ಬಿದ ಕಾಯಿ ಕಡಲೆ ಬೀಜ chatni ಹಾಗೆ ಒಲೆಯಲ್ಲಿ ಮಾಡಿದ ragi rotti ಹೇಗೆ ಮಾಡ್ತಾರೆ ನಮ್ಮಮ್ಮ ಅಂತ ನಿಮಗೂ ಗೊತ್ತಾಗಬೇಕಾ? ಹಾಗಾದರೆ ಇನ್ನೇ ತಡ, ಹೋಗಿ ವಿಡಿಯೋ ನೋಡ್ಕೊಂಡು ಬನ್ನಿ.
ಮೆಣಸಿಕಾಯಿ ಕಡಲೆ ಬೀಜ ಕಾಯಿ ಚಟ್ನಿಗೆ ಮೆಣಸಿಕಾಯಿ ಹುರ್ಕೊಂತೀನಿ. ಒಂದು ಒಂದು ಮೂವರು ನಾಲ್ವರು ಇರೋರಿಗೆ ಒಂದು ನಾಲ್ಕೈದು ಹಾಕಿರೆ ಈಗ ಮೆಣಸಿಕಾಯಿ ಖಾರ ಇರ್ತೈತೆ, ಹಾಕ್ತೀನಿ. ಬೆಳ್ಳುಳ್ಳಿನೂ ಹಾಕ್ತೀನಿ ಮೆಣಸಿಕಾಯಿ ಜೊತೆಗೆ ಹುರ್ಕೊಳಕ್ಕೆ. ತಕ್ಕಂತೀನಿ. ಮೆಣಸಿಕಾಯಿ ಬೆಳ್ಳುಳ್ಳಿ ಆಗ್ಯಾವೆ. ಕಡಲೆ ಬೀಜ ಹುರ್ಕೊಂತಿದ್ದೀನಿ. ಕಡಲೆ ಬೀಜ ಆಗ್ಯಾವೆ, ತೆಗಿತಿದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಹುರ್ಕೊಂತೀನಿ. ಕರ್ಬೇವಿನ ಸೊಪ್ಪು ಹಾಗೆ ತಕ್ಕಂತೀನಿ. ಮೆಣಸಿನ್ಕಾಯಿ ಹುರಿದಿಟ್ಕೊಂಡಿದ್ದೀನಿ, ಹಾಕೊಂತಿದ್ದೀನಿ. ಕರ್ಬೇವಿನ ಸೊಪ್ಪು ಹುರಿದಿಟ್ಟಿರೋದು, ಸ್ವಲ್ಪ ಜೀರಿಗೆ, ಕಡಲೆ ಕಡಲೆ ಬೀಜ, ಹುರಿದಿರೋ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಹುರಿದು chatni ರುಬ್ಬಿಕೊಂಡ್ರೆ ಅಳಸಲ್ಲ. ನೀವು ಮಿಕ್ಸಿಯಾಗ ರುಬ್ಕೊಂಡ್ರು ಬೆಳ್ಳುಳ್ಳಿ ಹುರಿದಿಕ್ಕೊಂಡು ಮಾಡಿದರೆ ಅಳಸಲ್ಲ. ಸಾಯಂಕಾಲ ಗಂಟ ಸ್ವಲ್ಪ ಗಟ್ಟಿ chatni ಇರ್ಸಿರೆ ಇರ್ತೈತೆ. ನಾವಂದ್ರೆ ಗುಣ್ಣಾಗ ರುಬ್ಬಿರ್ತೀವಿ, ನಾಳೆ ಬೆಳಗ್ಗೆಗೂ ಇರ್ತೈತಿ. ಕಾಯಿ ತುರಿದಿಟ್ಕೊಂಡಿದ್ದೀನಿ, ಹುಣಸೆಹಣ್ಣು ತೊಳೆದಿಟ್ಕೊಂಡಿದ್ದೀನಿ. ಉಪ್ಪು ಸ್ವಲ್ಪ, ಮೆಣಸಿನ್ಕಾಯಿ ಅವೆಲ್ಲ ಒಂದು ಸ್ವಲ್ಪ ಒಂದೆರಡು ಸುತ್ತು ರುಬ್ಬಿದ್ದೀನಿ. ಈಗ ಇದನ್ನ ಹಾಕ್ಯಂತೀನಿ. ಕಡಲೆ ಬೀಜ, ಕಡಲೆ ಎಲ್ಲ ಹಾಕ್ಯಂತೀನಿ.
ಇರೋರೇನೋ ಎಲ್ಲ ಜೋಡಿಸ್ತಾರೆ, ಇಲ್ದಿದ್ದಾರೆ ಏನ್ ಮಾಡ್ಬೇಕು? ಒಂಚೂರು ಕಾಯೋ ಕಡಲೆ ಬೀಜನೋ ಏನೋ ಒಂದು ಹಾಕಿ chatni ಮಾಡ್ಕೋಬೇಕು. ಈ ಕೊತ್ತಂಬರಿ ಸೊಪ್ಪು ಇಲ್ದಿದ್ರೆ ಆಗದೇ ಇಲ್ಲ ಅಂಬುದೇನಿಲ್ಲ. ಈಗ ನೋಡಿ, ನಾನು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ. ಉಪ್ಪು ಖಾರ ತಕ್ಕ ಮಟ್ಟಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಹುಣಸೆಹಣ್ಣು ಹಾಕ್ಯಂತೀನಿ.
ಆಯ್ತಮ್ಮ chatni.
ಆಯ್ತಮ್ಮ chatni ಚೆನ್ನಾಗಿರುತ್ತೆ. ಒಂದ್ ಬಟ್ಲಿಗೆ ಹಾಕಿ ಹಿಂಗೆ ಎತ್ತಿಕ್ಬಿಟ್ರೆ ಗಟ್ಟಿ ಚಟ್ನಿನ ನಾಳೆ ಬೆಳಗ್ಗೆವರೆಗೂ ಬತ್ತೈತಿ. ಕಲಸ್ತೀನಿ. ಬೇಕು ಅಂದ್ರೆ ಒಂಚೂರು ಗಟ್ಟಿ chatni ಎತ್ತಿಕ್ಕೋಬೇಕು, ಇಲ್ಲ ಅಂದ್ರೆ ಕಲಸ್ಕೋಬಹುದು. ಇಷ್ಟೇ ನೋಡು.
ಇದಕ್ಕೆ ragi rotti ಮಾಡ್ಕೊಂಡು ತಿಂತಾ ಇದ್ರೆ
ಹಾ, ragi rotti ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ. ಉಪ್ಪು ಹಾಕ್ಯಂತಿದ್ದೀನಿ.
ರೊಟ್ಟಿ ಮಾಡೋಕೆ.
ಮುದ್ದೆ ಮಿಕ್ಕಿದ್ರೆ ಮುದ್ದೆ ಮಿಕ್ಕಿದ್ರೆ ವೇಸ್ಟ್ ಮಾಡಬೇಡ್ರಿ. ಈ ಥರ ರೊಟ್ಟಿ ಪಟ್ಟಿಗೆ ಕಲಸಿ ರೊಟ್ಟಿ ಮಾಡ್ಕೊಂಡು ತಿಂದ್ರಿ. ಹಿಂಗೆ ನುಣ್ಣಗೆ ಕಲಸ್ಕೊಂಬಿಟ್ಟು ಈಗ ರಾಗಿ ಹಿಟ್ಟಾಗಲಿ ಅಕ್ಕಿ ಹಿಟ್ಟಾಗಲಿ ಹಾಕ್ಕೊಂಡು ಚೆನ್ನಾಗಿ ಮಿದ್ಕೊಳ್ರಿ.
ನೋಡಿ ಈಗ ಹಿಂಗೆ ಚೆನ್ನಾಗಿ ಮಿತ್ಕೊಂಡ್ಬಿಟ್ರೆ ರೊಟ್ಟಿ ಚೆನ್ನಾಗಿ ಬರ್ತವೆ. ಇವಾಗ
ಹ್ಮ್
ಈ ಮರದಲ್ಲಿ ಗಂಜಿ ಇದ್ದಿರೋ ಮರದಲ್ಲಿ ಹಳಬ್ರು ಹಿಂಗೆ ತಳಕ್ ಹಸಿಟ್ಟು ಹಾಕ್ಬಿಟ್ಟು ಈ ತರ ರೊಟ್ಟಿ ತೊಟ್ಟಿ ಹಳಬ್ರು ಮಾಡೋದನ್ನ ನೆನಪಿಗೆ ಇರ್ಲಿ ಅಂತ ಮಾಡ್ತಾ ಇದ್ದೀನಿ ನೋಡ್ರಿ.
ಹ್ಮ್ ಹ್ಮ್ ನೀನ್ ಮಾಡ್ತಾ ಇದ್ದಮ್ಮ
ಹ್ಞೂ, ನಾವು ಮಾಡ್ತಿದ್ವಮ್ಮ.
ಚಿಕ್ಕವಳಿದ್ದಾಗ?
ಹ್ಮ್
ಹ್ಮ್
ಇವಾಗ ಮಣೆ ಇರಲ್ಲ ಮನೆಯಾಗೆ, ಈಗ ಮಾಡ ಅವಾಗೆಲ್ಲ ಮಾಡಾರಲ್ಲ, ಅವಾಗೆಲ್ಲ ಏನ್ ಮಣೆನೇ
ಹ್ಮ್ ಇವ ಅವಾಗ ಮಣೆ ಇರ್ಲಿಲ್ಲ ಮನೇಲಿ, ಇವಾಗ ಮರನೇ ಇಲ್ಲ ಮನೇಲಿ.
ಹಾ ಅದೇನೆ ಹಿಂಗೆ ಮರದಲ್ಲಿ ತೊಟ್ಟಿ ರೊಟ್ಟಿ ಮಾಡಾರಮ್ಮ.
ಅಷ್ಟೇ ವ್ಯತ್ಯಾಸ ಕಣಮ್ಮ ಇವಾಗ.
ಹ್ಮ್
ಒಟ್ನಲ್ಲಿ ಹಳೇದ್ ನೆನ್ಸ್ಕೊಂಡ್ ಮಾಡ್ತಾ ಇದೀಯ,
ಹ್ಮ್
ನೆನ್ಪ್ ಮಾಡ್ಕೊಂಡು ನಾನು ಮಾಡ್.
ಹ್ಮ್ ಅಯ್ಯೋ, ಹಿಂಗೆ ರೊಟ್ಟಿ ತೊಟ್ಕೊಟ್ರೆ ನಮ್ಗೆ ಚಟ್ನಿನೂ ಇಲ್ಲ ಎಂಥದು ಇಲ್ಲ. ಮೆಣಸಿನ್ಕಾಯ ಈರುಳ್ಳಿ ಮುರ್ಕೊಂಡ್ ತಿಂದ್ರಿ ಅಂತಿದ್ರು.
ಆಯ್ತಾ ನೀನ್ ರೊಟ್ಟಿ ತೊಟ್ಟಿದ್ದು?
ಹ್ಞೂ ಆಯ್ತು, ತೊಟ್ಟಿದ್ದು. ಹ್ಮ್ ಈಗ ನೀರ್ ಸಾರ್ತೀನಿ. ರೊಟ್ಟಿ ಆಗೈತ್ ನೋಡು ನೋಡು.
ನಾನು ತೊಟ್ಲ ಅಮ್ಮ?
ನೀನು ದೊಡ್ಡಮ್ಮ.
ನಂಗೆ ಬರುತ್ತ ನಿನ್ನ ಏನ್ ನಿನ್ನ ಮರದಲ್ಲಿ?
ಅಯ್ಯೋ, ಮರದಲ್ಲಿ ಮಾಡಿದ್ರೆ ಬಂದೇ ಬರ್ತೈತಮ್ಮ, ಮಾಡ್ದಿದ್ರೆ ಬರಲ್ಲ ಅಷ್ಟೇ. ಟ್ರೈ ಮಾಡಿದ್ರೆ ಬರ್ತೈತಿ. ಕಲಿ ಕಲಿಬೇಕು ಅಂಬದಿದ್ರೆ ಒಂದಿನ ಕೇಳ್ತಾಳೆ, ಒಂದಿನ ನೆಟ್ಕ ಹಾಕ್ತಾಳೆ.
ಬರ್ತಾ ಇಲ್ಲ. ಅದ್ಯಾರು ಅದ್ಯಾರು ನಿನ್ನ ಇನ್ನೊಬ್ಳು ಮಗಳ?
ಆ ಎಟ್ರ ನೆಟ್ಟು ಮಾಡ್ಬೇಕು ಅಂತ ಕಾಕ್ಸಿ ಇದ್ರೆ ಕಲಿತೀಯ. ಸ್ವಲ್ಪ
ಅಲ್ವಾ ರೊಟ್ಟಿ
ರೊಟ್ಟಿ ಆದ್ವಮ್ಮ.
ಎಷ್ಟು ಮಾಡಿದೀಯಾ?
ಮಾಡಿದೀನಿ ಒಂದು ಹೊತ್ತ.
ಹತ್ತು.
ಹ್ಮ್.
ನೋಡ್ಕೊಂಡು ಬಂದ್ರ ವಿಡಿಯೋ ಅಮ್ಮ ಮಗಳ ಮಾತುಕತೆ ಜೊತೆ ragi rotti chatni recipe ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ.